ನಮಸ್ಕಾರ, welcome to YOYO TV Kannada. ಮುಡಾದಲ್ಲಿ ಸಿದ್ದರಾಮಯ್ಯ ಅವರ ಹೆಸರು ಎಷ್ಟು ಚಾಲ್ತಿಯಲ್ಲಿರುತ್ತೋ ಅಷ್ಟೇ Snehamayi Krishna ಅವರ ಹೆಸರು ಕೂಡ ಹರಿದಾಡುತ್ತಿದೆ. ಮೂಡಾ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುಟುಂಬದ ವಿರುದ್ಧ ಮೊದಲು ಸಮರ ಸಾರಿದ್ದು ಬೇರೆ ಯಾರೂ ಅಲ್ಲ, ಸಾಮಾಜಿಕ ಕಾರ್ಯಕರ್ತ Snehamayi Krishna. ಆದರೆ ಸ್ನೇಹಮಯಿ ಕೃಷ್ಣಗೆ ಈಗ ಭಾರಿ ಸಂಕಷ್ಟ ಎದುರಾದಂತೆ ಇದೆ. ಮೂಡಾ ಹಗರಣದ ವಿಚಾರ ಕರ್ನಾಟಕದ Mysuru ಇನಲ್ಲಿ ಪ್ರಾರಂಭವಾಗಿ ಕರ್ನಾಟಕ ಹಾಗೂ ದೇಶಾದ್ಯಂತ ಸದ್ದು ಮಾಡಿತು. ಇದರಿಂದ ಕಾಂಗ್ರೆಸ್ಗೆ ರಾಷ್ಟ್ರಾದ್ಯಂತ ಹೊಡೆತವನ್ನೇ ಕೊಟ್ಟಿದೆ. ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಅಷ್ಟೇ ಅಲ್ಲ, Snehamayi Krishna ಅವರ ಹೆಸರು ಕೂಡ ಕೇಳದ ಜನರು ನೆನಪಿನಲ್ಲಿ ಇಟ್ಟುಕೊಳ್ಳುವ ಹಾಗೆ ಆಗಿದೆ. ಆದ್ರೆ Snehamayi Krishna ಅವರಿಗೆ ಕೂಡ ಕೈಗೆ ಕೋಳ ಬೀಳುತ್ತಾ ಎಂಬ ಮಾತುಗಳು ಇದೀಗ ಕೇಳಿ ಬರ್ತವೆ. ಹೌದು, ಮೂಡಾದ ಪುಟವನ್ನ ಓದಲು ಓಪನ್ ಮಾಡಿದ Snehamayi Krishna ಹಾಗೂ ಕಾಂಗ್ರೆಸ್ನ ನಾಯಕರ ನಡುವೆ ವಾಕ್ಸಮರ ನಡೆಯುತ್ತಲೇ ಇವೆ. ಈ ಕೇಸ್ ನಡೆಯುವಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುಟುಂಬದವರು ನಿಯಮವನ್ನ ಉಲ್ಲಂಘಿಸಿದ್ದಾರೆ ಎಂದು ಕೃಷ್ಣ ಅವರು ಪದೇ ಪದೇ ದೂರುತ್ತಿದ್ರು. ಅಲ್ಲದೆ CM Siddaramaiah ಅವರ ಪತ್ನಿ ಬಿಎಂ ಪಾರ್ವತಿ ಅವರು Mysuru ಅಭಿವೃದ್ಧಿ ಪ್ರಾಧಿಕಾರದಿಂದ ಪಡೆದ ಸೈಟ್ ಕ್ರಯಪತ್ರದ ಮುದ್ರಾಂಕ ಶುಲ್ಕದ ಬಗ್ಗೆಯೂ ಕೂಡ ಅವರು ಇತ್ತೀಚೆಗೆ ಆಕ್ಷೇಪವನ್ನ ಎತ್ತಿದ್ರು. ಆದ್ರೆ ಇದೀಗ Snehamayi Krishna ಮೇಲೆಗೆ ಎಫ್ಐಆರ್ ದಾಖಲಾಗಿದೆ ಎಂಬ ಮಾಹಿತಿ ಬಂದಿದೆ. ಕೆಪಿಸಿಸಿ ವಕ್ತಾರ ಹಾಗೂ ಕಾಂಗ್ರೆಸ್ ಮುಖಂಡ ಎಂ ಲಕ್ಷ್ಮಣ್ ಅವರು ಈ ದೂರು ನೀಡಿದ್ದು, ದೂರಿನಲ್ಲಿ ಉಲ್ಲೇಖವಾಗಿರುವ ಅಂಶಗಳು ಈ ಕೆಳಗಿನಂತಿವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬದ ಮೇಲೆ ದಿನವೂ ಕೃಷ್ಣ ಒಂದೊಂದು ಆರೋಪವನ್ನ ಮಾಡ್ತಿದ್ದಾರೆ. ಅಲ್ಲದೆ ಸಿಎಂ ವಿರುದ್ಧ ಬ್ಲಾಕ್ ಮೇಲ್ ತಂತ್ರವನ್ನ ಅವರು ಅನುಸರಿಸುತ್ತಿದ್ದಾರೆ. ಇದರ ಭಾಗವಾಗಿಯೇ CM Siddaramaiah ಅವರ ಪತ್ನಿ ಬಿಎಂ ಪಾರ್ವತಿ ಅವರು ಮೂಡಾದಿಂದ ಪಡೆಯಲಾಗಿದ್ದ ಸೈಟ್ ಕ್ರಯ ಪತ್ರದ ಮುದ್ರಾಂಕ ಶುಲ್ಕದ ಬಗ್ಗೆ ಈಚೆಗೆ ಅವರು ಪ್ರಸ್ತಾಪಿಸಿದ್ದು, ಇದು ಕೃಷ್ಣ ಅವರ ಬ್ಲಾಕ್ ಮೇಲ್ ತಂತ್ರ. ಹೀಗಾಗಿ ಕೃಷ್ಣ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ಎಂ ಲಕ್ಷ್ಮಣ್ ಅವರು ದೂರು ನೀಡಿದ್ದಾರೆ ಎಂದು ಹೇಳಲಾಗ್ತಿದೆ. ಜೊತೆಗೆ ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಗ್ಗೆ ಕೃಷ್ಣ ಅಪಪ್ರಚಾರ ನಡೆಸುತ್ತಿದ್ದಾರೆ ಎಂದು ದೂರಲಾಗಿದೆ. ಸಿಎಂ ಬಗ್ಗೆ ಕೃಷ್ಣ ತೇಜೋವಧೆ ಮಾಡಿದ್ದು ರಾಜ್ಯದ ಜನರ ಮನಸ್ಸಿನಲ್ಲಿ ತಪ್ಪು ಅಭಿಪ್ರಾಯ ಮೂಡಿಸುತ್ತಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ ಎನ್ನಲಾಗ್ತಿದೆ. ಒಟ್ಟಾರೆ ಕಾಂಗ್ರೆಸ್ ಅನ್ನ ನಿದ್ದೆಗೆಡಿಸಿದ ಮೂಡಾ ವಿಚಾರ ಸಿದ್ದರಾಮಯ್ಯ ಅವರ ನಿಲುವನ್ನೇ ಅಲುಗಾಡಿಸಿದೆ. ಹೀಗಿರುವಾಗ Snehamayi Krishna ಈಗ ಒಂದು ಹೆಜ್ಜೆ ಇಡುವಾಗ ಕೂಡ 10 ಬಾರಿ ಯೋಚಿಸಬೇಕಾಗುತ್ತದೆ. ಇಂತಹ ಆರೋಪ ಮಾಡುವಾಗ ಕೂಡ ಎದೆ ಗುಂಡಿಗೆ ಕೂಡ ಗಟ್ಟಿಗಿರ್ಬೇಕು. ಕೃಷ್ಣ ಅವರ ಮುಂದಿನ ನಡೆ ಬಗ್ಗೆ ಹೆಚ್ಚಿನ ಅಪ್ಡೇಟ್ ನಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.